ಒಮ್ಮೆ IPLನಲ್ಲಿ ಯಾರೂ ಗಮನಿಸದ ಆಟಗಾರ, ಇಂದು ಅದೇ ಆಟಗಾರ RCB ತಂಡದ ನಾಯಕ. ಈ ಕತೆ ಕೇವಲ ಕ್ರಿಕೆಟ್ ಅಲ್ಲ, ಇದು ಹೋರಾಟದ ಕತೆ. ನಮಸ್ಕಾರ ಸ್ನೇಹಿತರೆ, ಇಂದು ನಾನು ಮಾತನಾಡೋದು RCB captain Rajat Patidar ಅವರ ಕತೆ. ಇದು ಟ್ಯಾಲೆಂಟ್ ಇದ್ದರೂ ಅವಕಾಶ ಸಿಗದ ಅನೇಕ ಯುವಕರ ಕತೆಗೂ ಪ್ರತಿಬಿಂಬ. ರಜತ್ ಪಾಟೀದಾರ್ ಮಧ್ಯಪ್ರದೇಶದ ಒಂದು ಸಾಮಾನ್ಯ ಕುಟುಂಬದಿಂದ ಬಂದ ಹುಡುಗ. ಚಿಕ್ಕಂದಿನಿಂದನೂ ಕ್ರಿಕೆಟ್ ಅವನ ಕನಸು, ಆದರೆ ದೊಡ್ಡ ಸ್ಟಾರ್ ಹೆಸರು ಇಲ್ಲ. ಯಾರೂ ಶಿಫಾರಸು ಮಾಡೋರು ಇರಲಿಲ್ಲ. IPLನಲ್ಲಿ ಮೊದಲ ಅವಕಾಶ ಸಿಕ್ಕಾಗ ಅವನ ಬ್ಯಾಟ್ ಹೆಚ್ಚು ಮಾತನಾಡಲಿಲ್ಲ. ಕೆಲವರು ಹೇಳಿದರು, ಈ ಆಟಗಾರ IPL level ಅಲ್ಲ. ಅವನನ್ನು RCB ಬಿಡ್ತು. ಅದೇ ಅವನ ಜೀವನದ ದೊಡ್ಡ ತಿರುವು. ಆ ಸಮಯದಲ್ಲಿ ಬಹುತೇಕ ಆಟಗಾರರು ಕೈ ಬಿಡ್ತಾರೆ, ಆದರೆ ರಜತ್ ಕೈ ಬಿಡಲಿಲ್ಲ. ದೇಶೀಯ ಕ್ರಿಕೆಟ್ನಲ್ಲಿ ಅವನು ಬೆವರು ಸುರಿಸಿದ, ರನ್ ಮೇಲೆ ರನ್, ಮೌನವಾಗಿ ತನ್ನ ಆಟದಿಂದ ಉತ್ತರ ಕೊಟ್ಟ. ಮತ್ತೆ ಒಂದು ದಿನ RCBಗೆ ತುರ್ತು ಅವಶ್ಯಕತೆ. ಅದೇ ರಜತ್ ಪಾಟೀದಾರ್ಗೆ ಎರಡನೇ ಅವಕಾಶ. ಆ ಅವಕಾಶವನ್ನು ಅವನು ಶತಕದಿಂದ ಉತ್ತರ ಕೊಟ್ಟ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ RCB ಅಭಿಮಾನಿಗಳು ಅವನ ಹೆಸರನ್ನು ಕೂಗಿದ ಕ್ಷಣ ಅದು ಇತಿಹಾಸ. ಬೆಂಚ್ ಆಟಗಾರನಿಂದ RCB ನಂಬಿಕೆಯ ಆಟಗಾರ, ನಂತರ RCB captain. ಇದು ಅದೃಷ್ಟ ಅಲ್ಲ, ಇದು ತಾಳ್ಮೆ, ಶ್ರಮ, ನಂಬಿಕೆಯ ಫಲ. ರಜತ್ ಪಾಟೀದಾರ್ಗೆ ನಮಗೆ ಕಲಿಸೋ ಪಾಠ ಏನು? ಮೊದಲ ಅವಕಾಶ ತಪ್ಪಿದ್ರೆ ಕತೆ ಮುಗಿಯಲ್ಲ. ಎರಡನೇ ಅವಕಾಶಕ್ಕೆ ನೀನು ಸಿದ್ಧನಾಗಿರಬೇಕು. ನೀನು ಇಂದು ಬೆಂಚ್ನಲ್ಲಿದ್ದೀಯಾ, ಒಂದು ದಿನ ನಾಯಕನಾಗೋದು ದೂರವಿಲ್ಲ. RCB ಈ ಸಲ ಕಪ್ ನಮ್ದೇ.